ನಮಸ್ಕಾರ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟ್ಯಾಕ್ಸ್ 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 ಭಾರತದಲ್ಲಂತೂ ಇದೊಂದು ದೊಡ್ಡ ಟ್ರೆಂಡಿಂಗ್ ಟಾಪಿಕ್ ಆಗಿಬಿಟ್ಟಿದೆ. ಇಷ್ಟು ದಿನ ಚೆನ್ನಾಗಿ ಕೆಲಸ ಮಾಡ್ಕೊ ಬಂದಿದ್ದ ಮೋದಿ ಸರ್ಕಾರ ಇತ್ತೀಚೆಗಂತೂ ಕಾಮನ್ ಮ್ಯಾನ್ಗೆ ತುಂಬಾ ಕ್ರೂರಿಯಾಗಿ ಬದಲಾಗ್ಬಿಟ್ಟಿದೆ. ಇಷ್ಟು ದಿನ ಬರೀ ರಾಹುಲ್ ಗಾಂಧಿ ಮಾತ್ರ ಬಿ ಜೆ ಪಿ ಅಗೇನ್ಸ್ಟ್ ಮಾತಾಡ್ತಿದ್ರು. ಆದರೆ ಈಗಂತೂ ಆಲ್ಮೋಸ್ಟ್ ಇಡೀ ದೇಶನೇ ಸರ್ಕಾರದ ಮೇಲೆ ಆರೋಪ ಮಾಡ್ತಿದೆ. ಭಾರತದಲ್ಲಿ ಎಷ್ಟು ವಿಧ ವಿಧವಾಗಿ ಟ್ಯಾಕ್ಸ್ ಹಾಕ್ತಿದ್ದಾರೆ ಅಂದರೆ ಜನರಿಗೆ ಈ ಥರನೂ ಯಾರಿಗಾದ್ರೂ ಟ್ಯಾಕ್ಸ್ ಹಾಕ್ಬೋದಾ ಅಂತ ಆಶ್ಚರ್ಯ ಪಡೋ ಹಾಗೆ ಮಾಡಿದೆ. ಇನ್ನು ಇತ್ತೀಚೆಗಷ್ಟೇ ತುಂಬಾ ಚರ್ಚೆ ಆಗಿರೋ ವಿಷಯ ಅಂದರೆ ಅದು ಪಾಪ್ಕಾರ್ನ್ ಮೇಲಿರೋ ಟ್ಯಾಕ್ಸ್. ಹೌದು, ಅನ್ಬ್ರ್ಯಾಂಡೆಡ್ ಲೂಸ್ ಪಾಪ್ಕಾರ್ನ್ಗೆ ಐದು percent G S T, branded ಮತ್ತು ಪ್ಯಾಕ್ಡ್ ಪಾಪ್ಕಾರ್ನ್ಗೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ, ಸಿನಿಮಾದಲ್ಲಿ ಕೊಡೋ ಪಾಪ್ಕಾರ್ನ್ಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಅದರಲ್ಲೂ ಸಾಲ್ಟೆಡ್ ಪಾಪ್ಕಾರ್ನ್ಗೆ ಒಂಥರ ಟ್ಯಾಕ್ಸು, ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ಗೆ ಇನ್ನೊಂದು ಥರ ಟ್ಯಾಕ್ಸ್ ನಿಗದಿ ಮಾಡಿದ್ದಾರೆ. ಈ ವಿಷಯಕ್ಕಂತೂ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಹೆವಿಯಾಗಿ ಟ್ರೋಲ್ ಮಾಡಿದ್ರು. ಇದಕ್ಕೆ ಸ್ವಲ್ಪ ಸ್ಪಷ್ಟನೆನ ನಿರ್ಮಲಾ ಸೀತಾರಾಮನ್ ಅವರು ಆಮೇಲೆ ಕೊಟ್ಟರು.
चटपटा मसाला है, चिली पाउडर है, कुछ हो, सब पांच percent है, right? Five percent. But when it has added caramelized sugar, it is no longer namkeen. इसीलिए उसका रेट अलग है।
ಈ ವಿಷಯ ಬಿಡಿ, ಈಗ ಇಂಡಿಯಾದಲ್ಲಿ ಹಣ ಗಳಿಸಿದ್ರೆ ಟ್ಯಾಕ್ಸ್ ಕಟ್ಟಬೇಕು, ಹಣ ಖರ್ಚು ಮಾಡಿದ್ರೂ ಟ್ಯಾಕ್ಸ್ ಕಟ್ಟಬೇಕು. ಜನರಿಗೆ ಟ್ಯಾಕ್ಸ್ ಕಟ್ತಿರೋ ಜೀವನ ಮಾಡೋಕ್ಕೆ ಆಗ್ತಿಲ್ಲ ನಮ್ಮ ದೇಶದಲ್ಲಿ. ಇರೋ ಒಂದೇ ದಾರಿ ಏನಪ್ಪ ಅಂದರೆ ಟ್ಯಾಕ್ಸ್ ಕಟ್ತಿರೋ ಇರೋದಕ್ಕೆ ನಮ್ಮ ದೇಶ ಬಿಟ್ಬಿಟ್ಟು ಬೇರೆ ಕಡೆ ಹೋಗಿ ಎಲ್ಲೋ ಸೆಟ್ಲ್ ಆಗಿಬಿಡ್ಬೇಕು ಅಷ್ಟೇ. ಆ ಥರ ಆಗ್ಬಿಟ್ಟಿದೆ ಈಗಂತೂ ಪರಿಸ್ಥಿತಿ. ಹಾಗೆ ಇದನ್ನು ನೋಡ್ರಿ, ಎರಡು ಸಾವಿರದ ಇಪ್ಪತ್ತೆರಡು ವರ್ಷದಲ್ಲಿ ಯಾವ್ಯಾವ ದೇಶ ಎಷ್ಟೆಷ್ಟು ಪರ್ಸೆಂಟ್ ಟ್ಯಾಕ್ಸ್ನ ಕಲೆಕ್ಟ್ ಮಾಡುತ್ತೆ ಅಂತ ತೋರಿಸಿದ್ದಾರೆ. ಅದರಲ್ಲಿ ನಮ್ಮ ಭಾರತ ನೋಡ್ಬೋದು, ಸ್ವಲ್ಪ ಕಡಿಮೆ ಟ್ಯಾಕ್ಸ್ನೇ ಕಲೆಕ್ಟ್ ಮಾಡೋ ದೇಶದಲ್ಲಿ ನಮ್ಮ ಭಾರತ ಸೇರಿಕೊಳ್ಳುತ್ತೆ. ಆದರೆ ಪ್ರಾಬ್ಲಮ್ ಇರೋದು ಈ ವಿಷಯದಲ್ಲಲ್ಲ. ಈ ಟ್ಯಾಕ್ಸ್ ಏನಿದೆ ಇಂಡಿಯಾದಲ್ಲಿರೋ ಫುಲ್ ಪಾಪ್ಯುಲೇಷನ್ ಅಂದರೆ ನೂರ ನಲ್ವತ್ತು ಕೋಟಿ ಜನ ಪೇ ಮಾಡ್ತಾಯಿಲ್ಲ. ಅದರಲ್ಲಿ ಬರೀ ಮಾಡ್ತಿರೋದೇ ಕೇವಲ ಎರಡರಿಂದ ಮೂರು ಪರ್ಸೆಂಟ್ ಜನ, ಅಂದರೆ ಒಂದು ಆಲ್ಮೋಸ್ಟ್ ನಾಲ್ಕು ಕೋಟಿ ಜನ ಆಗ್ಬೋದು. ಟ್ಯಾಕ್ಸ್ನ ಪೇ ಮಾಡ್ತಿದ್ದೀವಿ ಅಂತ ಸರ್ಕಾರಕ್ಕೆ ತೋರಿಸ್ಕೋತಾ ಇರೋದು ಬರೀ ಐದರಿಂದ ಆರು ಪರ್ಸೆಂಟ್ ಜನ. ಆದರೆ ಪೇ ಮಾಡ್ತಿರೋದು ಆ್ಯಕ್ಚುಲಿ ಬರೀ ಎರಡರಿಂದ ಮೂರು ಪರ್ಸೆಂಟ್ ಜನ ಅಷ್ಟೇ. ಹಾಗೆ ಇದರಲ್ಲಿ ಬರೀ ಮಿಡಲ್ ಕ್ಲಾಸು ಮತ್ತು ಮಿಡಲ್ ಕ್ಲಾಸಲ್ಲಿ ಸ್ವಲ್ಪ ಜಾಸ್ತಿ ಇನ್ಕಮ್ ಇರೋರಷ್ಟೇ ಬರ್ತಾರೆ. ಈ ದೇಶನ ನಡೆಸೋದಕ್ಕೆ ಈ ಸರ್ಕಾರ ಮಿಡಲ್ ಕ್ಲಾಸ್ ಜನರನ್ನು ಹಿಂಡಿ ಹಿಪ್ಪೆ ಮಾಡ್ತಾಯಿದೆ. ಈ ವರ್ಗದವ್ರ ಜನರಿಗೆ ಈಗ ಅಂಗಡಿನಲ್ಲಿ ಸಿಗೋ ನಾರ್ಮಲ್ ಪ್ಯಾಕೇಜ್ ಪ್ರಾಡಕ್ಟ್ಸ್ಗೂ ತೊಗೊಳಕ್ಕೆ ಕಷ್ಟ ಆಗ್ತಾಯಿದೆ. ಯಾವುದ್ಯಾವ ದಿನಸಿಗಳಾಗಲಿ ಅಥವಾ ಬೇರೆ ಯಾವುದೇ ವಸ್ತು ಆದ್ರೂ ಟ್ಯಾಕ್ಸ್ ಅನ್ನೋ ವಿಷಯದಿಂದ ಖರೀದಿ ಮಾಡೋದಕ್ಕಾಗ್ತಿಲ್ಲ. ಮತ್ತು ರಿಪೋರ್ಟ್ಸ್ಗಳ ಪ್ರಕಾರ ನೆಸ್ಲೆ ಹಾಗೆ ಭಾಳಷ್ಟು ಕಂಪ್ನಿಗಳೇನಿದೆ ಇವುಗಳ ಪ್ರಾಡಕ್ಟ್ಸ್ಗೆ ಅರ್ಬನ್ ಏರಿಯಾಸ್ದಲ್ಲಿ ಡಿಮ್ಯಾಂಡ್ ಕಡಿಮೆ ಆಗ್ತಾ ಬಂದಿದೆಯಂತೆ. ಅಂದರೆ ಫಸ್ಟ್ ಆಫ್ ಆಲ್ ಈ ಪ್ರಾಡಕ್ಟ್ಸನ್ನು ಖರೀದಿ ಮಾಡೋದೇ ಹೆಚ್ಚಾಗಿ ಮಿಡಲ್ ಕ್ಲಾಸ್ ಜನರು. ಇನ್ನು ಕೆಲವು ವರ್ಷಗಳ ಹಿಂದೆಯಿಂದ ಅಷ್ಟೇ ಸರ್ಕಾರ ಕಾರ್ಪೊರೇಟ್ ಕಂಪ್ನಿ ಮೇಲೆ ಟ್ಯಾಕ್ಸ್ ಹಾಕೋದನ್ನ ಕಡಿಮೆ ಮಾಡಿಬಿಡುತ್ತೆ. ಇದ್ರ ಕುರಿತು ಸರ್ಕಾರಕ್ಕೆ ಪ್ರಶ್ನೆ ಮಾಡಿದಾಗ ಅವರು ಕಾರ್ಪೊರೇಟ್ ಕಂಪ್ನೀಸಿಂದ ಮುಂದೆ ನಮ್ಮ ದೇಶಕ್ಕೆ ತುಂಬ ಉಪಯೋಗ ಆಗುತ್ತೆ, ಅವರು ಎಂಪ್ಲಾಯ್ಮೆಂಟ್ನ ಜಾಸ್ತಿ ಮಾಡ್ತಾರೆ, ಜೊತೆಗೆ ನಮ್ಮ ದೇಶ ಕೂಡ ಡೆವಲಪ್ ಮಾಡ್ತಾರೆ ಅಂತ ಹೇಳಿದ್ರು. ಆದರೆ ಈಗ ಆಗ್ತಿರೋದು ಇದ್ರ ಉಲ್ಟಾ ಅಷ್ಟೇ. ಕಾರ್ಪೊರೇಟ್ ಕಂಪ್ನೀಸ್ ಎಲ್ಲ ಚೆನ್ನಾಗಿ ಸಂಪಾದನೆ ಮಾಡಿದ್ವು, ಅವ್ರವ್ರ ಎಂಪ್ಲಾಯೀಸ್ಗೆ ಸ್ಯಾಲ್ರಿ ಜಾಸ್ತಿ ಮಾಡಿಲ್ಲ.
ಇದ್ರ ಬದಲು ವಾಪಸ್ಸು ಇಂಡಿಯಾಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ, ನಿಮಗೆ ಕೆಲಸನೇ ಮಾಡೋಕ್ಕೆ ಬರಲ್ಲ, ನೀವು ತುಂಬಾ ಲೇಜಿ, ನೀವು ಸ್ಯಾಟರ್ಡೆ ಸಂಡೇ ಕೂಡ ಕೆಲಸ ಮಾಡಬೇಕು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದ್ರ ಜೊತೆ ಜೊತೆಗೆ ಸರ್ಕಾರ ಕೂಡ ಟ್ಯಾಕ್ಸ್ನ ಜಾಸ್ತಿ ಮಾಡ್ಕೋತಾನೆ ಬಂತು. ಈಗ ಹೇಗಾಗಿದೆ ಅಂದರೆ ಪರಿಸ್ಥಿತಿ, ಈ ಸರ್ಕಾರ ಮತ್ತು ಕಾರ್ಪೊರೇಟ್ ಕಂಪ್ನೀಸ್ಗಳು ಎರಡೂ ಸೇರಿಕೊಂಡು ನಿಮ್ಮ ಕಡೆ ಕಾಸಿಲ್ಲ ಅಂದರೆ ಅದಕ್ಕೆ ನೀವೇ ಕಾರಣಪ್ಪ, ನಮ್ಗೆ ಗೊತ್ತಿಲ್ಲ, ನೀವಿನ್ನೂ ಬಡವರಾಗಿದ್ದೀರಾ ಅಂದರೆ ಅದಕ್ಕೆ ನಾವು ಮಾತ್ರ ಹೊಣೆ ಅಲ್ಲಪ್ಪ, ನಮ್ಗೆ ಗೊತ್ತಿಲ್ಲ ಅಂತ ಇಂಡೈರೆಕ್ಟಾಗಿ ಅನ್ನೋಕ್ಕೆ ಸ್ಟಾರ್ಟ್ ಮಾಡ್ತಿದೆ. ಹೋಗಲಿ, ಇಷ್ಟೆಲ್ಲ ಟ್ಯಾಕ್ಸ್ ಕಲೆಕ್ಟ್ ಮಾಡಿಕೊಂಡು ಏನು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀರಾ? ಏನೂ ಇಲ್ಲ, ಅದೇ ಹಣೆ ಬರ. ಟ್ಯಾಕ್ಸ್ ಮಾತ್ರ ಯು ಎಸ್ ಎ ಥರ ಕಲೆಕ್ಟ್ ಮಾಡ್ತಾರೆ, ಆದರೆ ಕೊಡೋ ಫೆಸಿಲಿಟೀಸ್ ಮಾತ್ರ ಅದ್ರ ತಕ್ಕಾಗೆ ಇರೋದಿಲ್ಲ. ರಿಪೋರ್ಟ್ಸ್ಗಳ ಪ್ರಕಾರ ಯು ಎಸ್ ಎ ಅನ್ನೋದು ನಮಗಿಂತ ಒಂದು ಹತ್ತು ಪಟ್ಟು ಮುಂದೆ ಹೊರೆದಿರೋ ದೇಶ. ಆದರೆ ಟ್ಯಾಕ್ಸ್ ಕಲೆಕ್ಟ್ ಮಾಡೋ ವಿಷಯದಲ್ಲಿ ಇಂಡಿಯಾ ಮತ್ತು ಯು ಎಸ್ ಎಗೆ ವ್ಯತ್ಯಾಸನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಇಂಡಿಯನ್ ಎಕನಾಮಿಸ್ಟ್ ಸುರ್ಜಿತ್ ಭಲ್ಲಾ ಅವ್ರ ಪ್ರಕಾರ ಈ ಈಸ್ಟ್ ಏಷ್ಯನ್ ಕಂಟ್ರೀಸ್ ಏನಿದೆ, ಚೈನಾ ಮತ್ತು ಬೇರೆ ಕಂಟ್ರೀಸ್ ಎಲ್ಲ ಬರುತ್ತೆ, ಅಲ್ಲಿ tax to G D P ratio ಬಂದು ಬರೀ ಹದಿನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಇದೆ. ಆದರೆ ಇಂಡಿಯಾದಲ್ಲಿ ಇದು ಹತ್ತೊಂಬತ್ತು ಪರ್ಸೆಂಟ್ ಇದೆ. ಹೋಗಲಿ, ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ದೇಶದಲ್ಲಿ ಯಾವುದೇ ರೀತಿಯಾದ ಸರ್ಕಾರಿ ಸ್ಕೂಲ್ನಲ್ಲಿ ಡೆವಲಪ್ಮೆಂಟ್ ಆಗ್ತಾಯಿಲ್ಲ, ಸರ್ಕಾರಿ ಹಾಸ್ಪಿಟಲ್ ಕೂಡ ಡೆವಲಪ್ ಆಗ್ತಾಯಿಲ್ಲ, ಜನರಿಗೆ ಕುಡಿಯೋದಕ್ಕೆ ಸರಿಯಾಗಿರೋ ನೀರು ಸಿಗ್ತಾಯಿಲ್ಲ. ಅಷ್ಟೇ ಯಾಕೆ, ಈ ಕೆಲಸ ಮಾಡೋದಕ್ಕೆ ಕೆಲಸ ಕೂಡ ಸಿಗ್ತಾಯಿಲ್ಲ ನಮ್ಮ ಭಾರತದಲ್ಲಿ. ಹೀಗಾಗ್ಬಿಟ್ಟಿದೆ ಇದ್ರ ಪರಿಸ್ಥಿತಿ. ಸ್ವಲ್ಪನಾದರೂ ಈ ಗೌರ್ಮೆಂಟ್ ನಮ್ಮ ಮೇಲೆ ಕರುಣೆ ತೋರಿಸ್ಬೇಕು, ಟ್ಯಾಕ್ಸ್ನ ಕಡಿಮೆ ಮಾಡಬೇಕಂತ ನಾವು ಕೇಳ್ಕೊಬೋದಷ್ಟೇ. ನಿಮ್ಗೇನು ಅನಿಸುತ್ತೆ ಈ ವಿಷಯದ ಬಗ್ಗೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಥರ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ.